ನಮಗಿದು ಬೇಕು, ನಮಗೆ ಈ ಕೆಲಸ ಆಗಬೇಕು, ನಮ್ಮ ಮನೆಗೆ ಇದಾಗಬೇಕು, ನಮ್ಮ ಮಕ್ಕಳಿಗಾಗಬೇಕು, ನಮ್ಮ ಸ್ನೇಹಿತರಿಗಾಗಬೇಕು ಅಂತ ಅವ್ರು ಯಾವತ್ತೂ ಲೈಫಲ್ಲಿ ಕೋಲಾರಮ್ಮನ ಸಾಕ್ಷಿವಾಗ್ಲೂ ಅವ್ರು ಕೇಳೇ ಇಲ್ಲ. ಯಾವತ್ತೂ ಅವ್ರು ಕೇಳೋದಂದ್ರೆ ಕೋಲಾರಕ್ಕೆ ಏನಾಗಬೇಕು, ಈ ಕೋಲಾರ ಜನತೆಗೆ ಏನಾಗಬೇಕು, ಕೋಲಾರನ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಉದ್ದೇಶ ಬಿಟ್ಟರೆ ಅವ್ರು ಯಾವತ್ತೂ ಕೋಲಾರಮ್ಮನ ಸಾಕ್ಷಿವಾಗ್ಲೂ ನಮಗೇನು ಬೇಕು, ನಮ್ಮ ಸ್ನೇಹಿತರಿಗೆ ಏನು ಬೇಕು, ಯಾವ ಕೆಲಸ ಆಗಬೇಕು ಏನು ಅನ್ನೋದು ಯಾವತ್ತೂ ಕೇಳಿಲ್ಲ. ಎಜುಕೇಷನ್, ಎಂಪ್ಲಾಯ್ಮೆಂಟು, ರೈತರು ಇದ್ರ ಬಗ್ಗೆ ಮಾತಾಡ್ತಾರೆ. ಅವರಿಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ನಗರಸಭೆ ಅಧ್ಯಕ್ಷರು ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ, ಉಪಾಧ್ಯಕ್ಷರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ನಮ್ಮ ಮಂಜುನಾಥರು, ನಮ್ಮ ಹಿರಿಯರು, ಹೋರಾಟಗಾರರು, ಎಲ್ಲದಕ್ಕಿಂತ ಅಂದರೆ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥವ್ರು ಹಿರಿಯರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ನಗರಸಭಾ ಸದಸ್ಯರಾದಂಥ ನಮ್ಮ ಮಂಜಣ್ಣವರು, ಗೋಪಾಲ್ ಗೌಡರು. ಹಾಗೆ ನನಗೆ ಇನ್ನೊಂದು ಖುಷಿ ಆಯಿತು, ನಮ್ಮ ಒಂದು ಬುಕ್ ಬರೆದಿದ್ದಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, KOLAR. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇವರು ನಮ್ಮ ಸುಜಾತ ಮೈಲಿಯವರು ಬುಕ್ ಬರೆದಿದ್ದಾರೆ. ಅದೊಂದು ಪೇಜ್ ಓದಿದೆ ಫಸ್ಟು ಸ್ಟಾರ್ಟಿಂಗಲ್ಲಿ ಅವರು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿರುವಂಥ ಪೇಜಲ್ಲಿ ಓದಿದೆ, ತುಂಬ ಖುಷಿ ಆಯಿತು. ನಾನು ಹೇಳ್ದೆ ನಮ್ಮ ಅನಿಲನವ್ರಿಗಣ್ಣ, ನೀವು ಓದಿ ಅಣ್ಣ ಅದನ್ನು, ನಾನು ಎರಡು ಪೇಜು ಓದಿದ್ದೀನಿ, ನೀವು ಓದಿ ಅಂತ ಹೇಳಿದೆ. ಅವರಿಗೆ ಮಡಿವಾಳ ಮಾಚಿದೇವರು ಒಂದು ದೇ ಯಾರೋ ಕನಸಲ್ಲಿ ಒಂದು ಸ್ವಾಮೀಜಿ ಬಟ್ಟೆ ಹಾಕೊಂಡು ಅವರು ಕನಸಲ್ಲಿ ಬರ್ತಾ ಇರ್ಬೇಕಂತ ಯಾರನ್ನೋ ಕೇಳಿದೆ. ಯಾರೋ ನೀನು ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇಲ್ಲ ಜಾಸ್ತಿ, ಅವ್ರೇನೋ ದೇವ್ರು ಬಂದಿರ್ಬೋದು. ಆಮೇಲೆ ಅವ್ರ ತಾಯಿ ಹೇಳ್ತಾರೆ ಅವ್ರಿಗೆ, ಇಲ್ಲಮ್ಮ ನಮ್ಮ ಮಡಿವಾಳ ಮಾಚಿದೇವ್ರೆ ಅವರು ಆ ಯಾವ ಥರ ಡ್ರೆಸ್ಸಲ್ಲಿ ಇರೋದು ಅಂತ ಹೇಳಿದಾಗ ಅದ್ರ ಬಗ್ಗೆ ರಿಸರ್ಚ್ಗೆ ಹೋಗಿ ಅವರು ಅವ್ರು ಅದನ್ನು ಮುಂದೆ ಹೆಂಗೆ ನಮ್ಮ ಮಡಿವಾಳ ಮಾಚಿದೇವ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಅವ್ರ ಹಿನ್ನೆಲೆ ಏನು, ಯಾರು ಯಾವ ರೀತಿಯಲ್ಲಿ ಅಂತ ಅದೆಲ್ಲ ಮಾಡಿದ್ದಾರೆ. ಅದೆಲ್ಲ ತುಂಬ ಮುಖ್ಯವಾದದ್ದು. ಅದೆಲ್ಲ ಏನಂದ್ರೆ ಒಂದು ಸಮಾಜಕ್ಕೋಸ್ಕರ ಒಬ್ಬರು ಏನಾದರೂ ಒಂದು ಕೆಲಸ ಮಾಡುವಾಗ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಆಮೇಲೆ ಅವ್ರು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾರೆ, ಸೆಂಟ್ರಲ್ಲಿ ಹೆಲ್ತ್ ಇಶ್ಯೂ ಆಗಿ ರೆಸ್ಟಲ್ಲಿ ಇರ್ತಾರೆ, ಆಮೇಲೆ ಕಂಟಿನ್ಯೂ ಮಾಡ್ಕೊಂಡು ಬರ್ತಾರೆ. ಇದೆಲ್ಲ ನಮಗೆ ತುಂಬ ಸಂತೋಷ ಆಗುತ್ತೆ ನಮಗೆ. ಅದೇ ರೀತಿ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಎಲ್ಲ ನಮ್ಮ ಆಫೀಸ್ ಹೋಗಿದವರು, ನಮ್ಮ ಕೌನ್ಸಿಲರ್ ಆದಂಥ ಗುಣ ಅವರು ಇದ್ದಾರೆ, ನಮ್ಮ ನಾಗರಾಜು, ಆಮೇಲೆ ನಮ್ಮ ಸೀನಣ್ಣ ಬಂದಿದ್ರು, ಎಲ್ಲರೂ ಗೊತ್ತಿಲ್ಲ, ಇಲ್ಲ ನಮ್ಮ ಸೀನಣ್ಣ ನನ್ನ ಆತ್ಮೀಯರು, ಅವ್ರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿದ್ದೀವಿ, ಗ್ರಾಮ ಪಂಚಾಯತಿ ಸದಸ್ಯರು ಮಾಡಿದ್ದೀವಿ ನಾವು. ಅವರು ಹೇಳಿದ ಕೆಲಸಗಳು ಯಾವುದು ಒಂದೂ ಇಲ್ಲದೆ ಎಲ್ಲವನ್ನೂ ಮಾಡಿದ್ದೀವಿ. ಅದು ಬಿಟ್ಟು ಕೈ ಮೀರಿರುವಂಥ ಕೆಲಸನೂ ಮಾಡಿಕೊಟ್ಟಿದ್ದೀನಿ ಅವರಿಗೆ. ಅದು ಹೇಳಕ್ಕಾಗಲ್ಲ. ಏನು ಸೀನಣ್ಣ ಕರೆಕ್ಟ್ ಆಗದ? ಕರೆಕ್ಟ್. ಅವಾಗ ನೋಡಿ ಹಿಂಗೆ ಬಂದರು ನಮ್ಮ ಸೀನಣ್ಣ, ನಮ್ಮ ಲೀಡ್ರು, ನಮ್ಮ ಲೀಡ್ರು ನಮ್ಗೆ ಒಂಥರ ತಂದೆ ಸಮಾನರು ಅವರು ನಮ್ಗೆ. ಆ ಥರ ನಮ್ಮ ಸೀನಣ್ಣವರು, ಆ ಥರ ಅವರು ಬಂದಿದ್ದಾರೆ. ನಾನು ಅವರಿಗೆ ಇನ್ನು ಸಮಾಜದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲ ನೌಕರ ಸಂಘದವರು ಎಲ್ಲರೂ ಇದ್ದೀರಾ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಮುಖ್ಯವಾಗಿ ಸಮಾಜದ ಬಗ್ಗೆ ಎರಡು ಮೂರು ವಿಚಾರಗಳು ನಮ್ಮ ಮಂಜುನಾಥರು ಮಾತಾಡಿದ್ರು. ಒಂದು ಸಮಾಜದಲ್ಲಿ ಯಾರಾದರೂ ಒಬ್ಬರು ಈ ರೀತಿಯಲ್ಲಿ ಮಾತಾಡಿ ಬುದ್ಧಿವಂತಿಕೆಯಿಂದ ಮಾತಾಡೋರು ಬೇಕಾಗಿದೆ, ಈ ದೇಶಕ್ಕೆ ನಮಗೆ ಬೇಕಾಗಿದೆ, ನಮ್ಮ ತಾಲೂಕು ಬೇಕಾಗಿದೆ, ನಮ್ಮ ಜಿಲ್ಲೆಗೂ ಬೇಕಾಗಿದೆ, ಒಂದೊಂದು ಸಮಾಜಕ್ಕೆ ಒಬ್ಬೊಬ್ಬರು ಬೇಕಾಗಿದೆ. ಇಲ್ಲಾಂದ್ರೆ ಗುರ್ಸೋದಿಲ್ಲ. ನಿಜವಾಗ್ಲೂ ನೀನು ನಾನು ನಾನೇನೇ ಹೇಳಿದ್ರು ನಾನು ತಪ್ಪು ಮಾಡಿದ್ರು ಒಪ್ಕೊಳ್ತೀನಿ, ನಿಜ ಮಾಡಿದ್ರು ಒಪ್ಕೊಳ್ತೀನಿ, ಹೇಳಿದ್ದೇನೆ ಒಪ್ಕೊಳ್ತೀವಿ. ಯಾವುದೇ ಆಗಲಿ ಒಂದೊಂದು ಸಮಾಜಕ್ಕೆ ಒಬ್ಬೊಬ್ರು ಇರಬೇಕಾಗ್ತದೆ. ಯಾರಾದರೂ ಮಾತಾಡೋರು ಇರಬೇಕು, ಹೋರಾಟ ಮಾಡುವಂಥವ್ರು ಇರಬೇಕು. ಆ ಹೋರಾಟನೇ ಇವತ್ತು ನಮಗೆ ದಾರಿದೀಪವಾಗುತ್ತೆ. ಮೊದಲು ಹೋರಾಟ ಇಲ್ಲ, ಇವತ್ತು ನಮ್ಮೆಲ್ಲವನ್ನು ಕೊಟ್ಟು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಹಿಂದೆ ಇದ್ದೀವಿ. ಅದೇ ನಮ್ಮ ಅನಿಲನ್ ಅವ್ರು ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಓದುವಾಗ ಏನಾದರೂ ನಮಗೆ ಬ್ರಿಟಿಷ್ ಅವರು ಎಷ್ಟು ನಮಗೆ ಕಿರುಕುಳಗಳು ಕೊಡ್ತಾ ಇದ್ರು, ಅವತ್ತು ಏನು ಪರಿಸ್ಥಿತಿ ನಾವಿದ್ವಿ, ಅವತ್ತೇನಾದ್ರೂ ನಮ್ಗೆ ರಿಸರ್ವೇಷನ್ ಇತ್ತ, ಅವತ್ತೇನಾದ್ರೂ ಯಾರೋ ಒಬ್ರು ಸಹಾಯ ಮಾಡೋಕ್ಕೆ ಒಂದು ಐನೂರು ಸಾವಿರ ರೂಪಾಯಿ ಕೊಡುವಂಥ ಶಕ್ತಿ ಯಾರಿಗಿತ್ತು ಅವತ್ತು? ಅಂಥ ಟೈಮಲ್ಲಿ ಬಾಬಾ ಸಾಹೇಬ್ ಅಂಬೆ ಅಂಬೇಡ್ಕರ್ ಅವರು ಐವತ್ತು ನಾಲ್ಕು ಡಿಗ್ರಿ ಮಾಡಿದಾರಲ್ಲ, ಇವತ್ತು ನಾವ್ಯಾಕೆ ಅಂಥ ವ್ಯಕ್ತಿಗಳಲ್ಲಿ ಒಬ್ರು ಆಗಬಾರ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಆಗ್ಬಾರ್ದು? ನಮ್ಮ ಮಡಿವಾಳ ಮಾಚಿದೇವರ ಥರ ಯಾಕೆ ಆಗ್ಬಾರ್ದು? ವಿಶ್ವೇಶ್ವರಯ್ಯ ಥರ ಯಾರು ಆಗ್ಬಾರ್ದು? ಕುವೆಂಪು ಥರ ಯಾಕೆ ಆಗ್ಬಾರ್ದು? ನಾವು ಆಗಬೇಕು. ನಾವು ಇವತ್ತೆಲ್ಲ ಇದ್ರೂ ನಾವು ಆ ಮಟ್ಟಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ನಮಗೆ. ಅದಕ್ಕೆ ಸಮಾಜಕ್ಕೆ ಗಟ್ಟಿಯಾಗಂತ ನಿಂತ್ಕೊಳ್ಳೋರು ಒಬ್ಬರು ಬೇಕಾಗಿರ್ತಾರೆ. ಖಂಡಿತವಾಗ್ಲೂ ಈ ಸಮಾಜದವರು ನಮ್ಮ ಅನಿಲಣ್ಣವರು ಹೇಳ್ದಂಗೆ ನನಗೆ ಇವತ್ತು ನಾವೆಲ್ಲ ಏನಾದರೂ ವೈಟ್ ಬಟ್ಟೆ ವೈಟ್ ಆಗಿರ್ಬೇಕು ಕಾಣಿಸ್ಬೇಕು ಅಂದ್ರೆ ಮೊದಲನೇ ಕಾರ್ಯಕರ್ತರು ನೀವು. ಎರಡನೇದು ನಮಗೆ ಭಜಂತ್ರೀಸು ಅವರು ಇದ್ರೇನೆ ನಮಗೆ ನಮ್ಮನ್ನ ಶುದ್ಧವಾಗಿಡೋದಕ್ಕೆ ನೀವಿಬ್ಬರು ಎರಡು ಕಣ್ಣಿದ್ದಂಗೆ. ಈ ದೇಶಕ್ಕೆ ಭಜಂತ್ರಿಯವರು ಮಡಿವಾಳರು ಇಬ್ಬರು ಎರಡು ಕಣ್ಣಿದ್ದಂಗೆ ನಮಗೆ. ಎಲ್ಲರಿಗೂ ಅಷ್ಟೇ, ನಿಮಗೂ ಅಷ್ಟೇ, ನಮಗೂ ಅಷ್ಟೇ, ನಿಮಗೂ ನೀವು ಶುದ್ಧ ಮಾಡಿ ನಮಗೂ ಅಷ್ಟೇ, ಇಬ್ಬರು ಎರಡು ಕಣ್ಣಿದ್ದಂಗೆ. ಆದ್ರೆ ಈ ಕಣ್ಣನ್ನ ಚುಚ್ಕೊಂಡ್ರೆ ಫ್ಯೂಚರಲ್ಲಿ ನಾವು ಬದುಕಕ್ಕಾಗೋದಿಲ್ಲ. ಆ ಎರಡು ಕಣ್ಣನ್ನ ಕಾಪಾಡ್ಕೋಬೇಕು ನಾವು. ಇದಕ್ಕೆ ನಮ್ಗೆ ಯೂಸ್ ಆಗ್ತಾರೆ, ನಮಗೆ ಬಟ್ಟೆ ವಾಶ್ ಮಾಡೋಕ್ಕೆ ಇದು ಮಾಡ್ತಾರೆ ಅವರು. ಭಜಂತ್ರಿಸೇ ನಮಗೆ ನಮ್ಮನ್ನ ಕಟಿಂಗ್ ಮಾಡೋದಕ್ಕಿಂತ ಅದಕ್ಕೆ ಯೂಸ್ ಅಂತಲ್ಲ. ಸಮಾಜದಲ್ಲಿ ನಮ್ಮಲ್ಲಿ ಅವರು ಒಬ್ರು, ಈ ಸಮಾಜದಲ್ಲಿ ನಮ್ಮ ಈಕ್ವಲ್ ಆಗಿ ಅವರು ಬರಬೇಕು. ಈ ಈ ಸಮಾಜ ಏನಿದೆ ನಮ್ಮ ರಾಜ್ಯದಲ್ಲಿ ಮಡಿವಾಳ ಸಮಾಜದವ್ರು ಆಗ್ಬೋದು, ಭಜಂತ್ರಿ ಸಮಾಜದವ್ರು ಆಗ್ಬೋದು, ಯಾರೇ ಆಗ್ಬೋದು, ಎಮ್ ಎಲ್ ಎಸ್ ಆಗ್ಬೇಕು, ಎಂ ಪಿಸ್ ಆಗ್ಬೇಕು, ನಗರಸಭೆ ಸದಸ್ಯರಾಗ್ಬೇಕು, ಜಿಲ್ಲಾ ಪಂಚಾಯತಿ ಆಗ್ಬೇಕು, ತಾಲೂಕ್ ಪಂಚಾಯತಿ ಆಗ್ಬೇಕು, ಎಲ್ಲದರಲ್ಲಿ ನಾಮಿನೀಸು ಆಗ್ಬೇಕು. ಇವತ್ತು ನಾವು ನಾಮಿನೀಸಲ್ಲಿ ಎಲ್ಲರಿಗೂ ಈಕ್ವಲ್ ಆಗಿ ನಾವು ಶೇರ್ ಮಾಡಿದ್ದೀವಿ. ಬೇಕಂದ್ರೆ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಗೊತ್ತಾಗುತ್ತೆ, ಎಲ್ಲ ನಾಮಿನೀಸಲ್ಲಿ ಆಚೆ ಬಂದ್ಮೇಲೆ ಎಲ್ಲರಿಗೂ ಈಕ್ವಲ್ ಆಗಿ ನಾವು ಶೇರ್ ಮಾಡಿದ್ದೀವಿ. ಖಂಡಿತವಾಗ್ಲೂ ನಾವೆಲ್ಲ ನೀವು ಈ ಸಮಾಜದ ಜೊತೆ ಇರ್ತೀವಿ. ಆಮೇಲೆ ಹೇಳಿದ್ರು, ಇವಾಗ ಕೋಲಾರ ತಾಲೂಕಲ್ಲಿ ಚೌಟದೇನಲ್ಲಿ ಹೋಗಿ ಒಂದು ಮನೆ ನೋಡಿದೆ, ಕಷ್ಟ ಆಯಿತು ನನಗೆ, ಒಂಥರ ಗುಡಿಸಲು ಥರ ಇದೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಿಮ್ಮ ಸಮಾಜದವ್ರ ಮುಖಾಂತರ ನಾನು ಕೇಳ್ಕೊಳ್ತೀನಿ, ನಾವು ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಮನೆಯನ್ನು ನೋಡೋಕ್ಕಾಗೋದಿಲ್ಲ, ಗೊತ್ತಾಗೋದಿಲ್ಲ. ಒಂದು ನಮ್ಗೆ ಅಲ್ಲಿಂದ ಮಾಹಿತಿ ಯಾರು ಕೊಡಬೇಕು, ಅಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೊಡಬೇಕು, ಇಲ್ಲದೆ ಇದ್ರಲ್ಲಿ ಇರ್ತಕ್ಕಂಥ ಪಿ ಡಿ ಒ ಕೊಡಬೇಕು, ಇಲ್ಲ ಆ ಭಾಗದ ನಮ್ಮ ನಾಯಕರು ಯಾರಾದರೂ ಒಬ್ಬರು ನಮಗೆ ಮಾಹಿತಿ ಕೊಡಬೇಕು. ಈ ಮಾಹಿತಿ ಸಿಗೋದ್ರಲ್ಲಿ ಕೊರತೆಗಳಾಗುತ್ತೆ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ನಮ್ಗೆ ಅರ್ಜಿಗಳು ಕೊಟ್ಟರು ನಾವು ಅದನ್ನು ಪ್ರೋಸೆಸ್ ಮಾಡಿರ್ತೀವಿ. ಆ ಪ್ರೋಸೆಸ್ ಮಾಡಿದಾಗ ಅದೆಲ್ಲೋ ಒಂದು ಜಾಗದಲ್ಲಿ ಯಾವುದೋ ಒಂದು ಮಿಸ್ ಆಗ್ಬಿಡುತ್ತೆ. ಅದು ಆ ಮಿಸ್ ಆಗಿರೋ ಇಂಥವೇ ಇರ್ತವೆ ಇಂಥವೇ ಇರ್ತವೆ.
ಖಂಡಿತವಾಗ್ಲೂ ನೀವು ಸಮಾಜದ ಮುಖಾಂತರ ಯಾರಾದರೂ ಆ ಥರ ಮನೆಗೆ ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ಆ ಮನೆ ಮುಂದೆ ಅವ್ರನ್ನ ನಿಲ್ಲಿಸಿ ಒಂದು ಫೋಟೋ ತೆಗೆದು ಆ ಫೋಟೋ ಪ್ಲಸ್ ಅದ್ರ ಜೊತೆಗೆ ಒಂದು ಅರ್ಜಿ, ಅವ್ರ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಅವ್ರದ್ದು ವೋಟರ್ I D ಅದಕ್ಕೆ ಹಾಕಿ ನೀವು ಕೊಟ್ಟರೆ ನೂರಕ್ಕೆ ನೂರು ಪರ್ಸೆಂಟ್ ಅವ್ರಿಗೆ ಮನೆಗಳನ್ನು ಕೊಡ್ತೀವಿ. ಇವತ್ತು ಎಂಟೈರ್ ನಮ್ಮ ಜಿಲ್ಲೆನಲ್ಲಿ ಹೈಯೆಸ್ಟು ಮೀನುಗಾರರು ಇದರಿಂದ ಐವತ್ತು ಮನೆ ತಗೊಂಡು ಬಂದಿದ್ದೀನಿ ನಾನು. ಯಾರಿಗೂ ಐದು ಮನೆ ಹತ್ತು ಮನೆ ಬಂದಿಲ್ಲ, ನಾನು ಒಬ್ಬನೇ ತಂದಿದ್ದೀನಿ. ಆ ಥರ ಎಷ್ಟು ಬೇಕೋ ತರುವಂಥ ಶಕ್ತಿನೂ ಇದೆ. ಖಂಡಿತವಾಗ್ಲೂ ಅದು ಸಪೋರ್ಟ್ ಆಗಿ ನಮ್ಮ ನಜೀರ್ ಅಣ್ಣವರು, ನಮ್ಮ ಅನಿಲ್ ಅಣ್ಣವರು, ಗೋವಿಂದರಾಜ್ ಅಣ್ಣವರು, ಆಮೇಲೆ ಎಲ್ಲರೂ ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಸಿ ಎಮ್ಮು ತುಂಬ ನಾವು ಹೇಳಿದ್ದಕ್ಕೆಲ್ಲ ಕೇಳ್ತಾರೆ, ಕೆಲಸ ಮಾಡಿಕೊಡ್ತಾರೆ. ಇಂಥದ್ದು ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಖಂಡಿತವಾಗ್ಲೂ ನೀವು ಯಾವುದನ್ನ ಇದ್ರೆ ಆ ರೀತಿಯಲ್ಲಿ ನನಗೆ ಖುದ್ದಾಗೂ ಕೊಡಿ, ನಮ್ಮ ಆಫೀಸಲ್ಲಿ ಕೊಡಿ, ಇಲ್ಲ ಕಲೆಕ್ಟ್ ಮಾಡಿ ನೀವೆಲ್ಲ ಇಟ್ಕೊಂಡು ನನಗೊಂದು ಹೇಳಿ ಇಂಥ ದಿವಸ ಬರ್ತೀವಿ ಕೊಡ್ತೀವಿ ಅಂತ ನೀವು ಬಂದು ಕೊಟ್ಟರೆ ಖಂಡಿತವಾಗ್ಲೂ ಮನೆಗಳೆಲ್ಲ ನಾವು ಮಾಡ್ಕೊಡ್ತೀವಿ. ಗ್ರಾಮೀಣ ಪ್ರದೇಶದಲ್ಲಿ ಏನಿದೆ ಮತ್ತು ಆಮೇಲೆ ಸಮುದಾಯದ ಬಗ್ಗೆ ಭವನ ಬಗ್ಗೆ ಹೇಳಿದ್ದಾರೆ. ಅದು ಅನಿಲ್ ಅಣ್ಣವರು ಹೇಳ್ಬಿಟ್ರು, ನಮ್ಮ ಗೋವಿಂದರಾಜಣ್ಣವರು ಹೇಳಿದ್ರು. ನಾನು ಅದಕ್ಕೆ ಭಾಗಿಯಾಗ್ತೀನಿ. ಖಂಡಿತವಾಗ್ಲೂ ಸರ್ಕಾರದಿಂದ ನಿಮ್ಗೆ ಅನುದಾನ ಕೊಡಿಸ್ತೀನಿ. ನನ್ನ ಅನುದಾನದಲ್ಲಿ ನಾನು ಅನುದಾನವನ್ನ ಗೋವಿಂದರಾಜಣ್ಣ ಎಲ್ಲರೂ ಹತ್ತು ಹತ್ತು ಲಕ್ಷ ಕೊಡೋಣ ಅಂದ್ರು, ಕೊಡೋಣ. ಇನ್ನೂ ಸಾಲಿಲ್ಲ ಅಂದ್ರೆ ಇನ್ನೂ ನಾನು ಕೊಡ್ತೀನಿ ಎಕ್ಸ್ಟ್ರಾ. ಇನ್ನೊಂದು ವರ್ಷದಲ್ಲಿ ಇನ್ನೂ ಒಂದು ಹತ್ತು ಲಕ್ಷ ಕೊಡ್ತೀವಿ, ಬೇಕಾದ್ರೆ ಒಂದೊಂದು ವರ್ಷಕ್ಕೆ ಹತ್ತು ಹತ್ತು ಲಕ್ಷ ಕೊಡ್ತೀವಿ. ಸರ್ಕಾರದಿಂದನೂ ನಾನು ಮಾಡಿಸ್ಕೊಂಡು ಬರುವಂಥ ಕೆಲಸವನ್ನ ಮಾಡ್ತೇನೆ. ನಿಮ್ಮೆಲ್ಲರ ಒಂದು ವಿಶ್ವಾಸ ನಂಬಿಕೆ ಏನಿದೆ ಆ ನಂಬಿಕೆ ವಿಶ್ವಾಸಕ್ಕೆ ಯಾವತ್ತೂ ದ್ರೋಹ ಆಗೋದಿಲ್ಲ, ನಿಮ್ಗೆ ಯಾವತ್ತೂ ಅನ್ಯಾಯ ಆಗೋದಿಲ್ಲ. ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಆಮೇಲೆ ಮಡಿವಾಳ ಮಾಚಿದೇವರು ಸ್ವಾಮಿಯವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸಮಾಜದವ್ರನ್ನೇ ಕಾಪಾಡಿದ್ ನಾನು ಹೇಳೋದಿಲ್ಲ, ನಮ್ಮನ್ನು ಕಾಪಾಡ್ಬೇಕು ಅವರು, ನಮಗೂ ಬೇಕು, ನಮ್ಮನ್ನು ಕಾಪಾಡಬೇಕು, ಜಿಲ್ಲೆಯವ್ರನ್ನೆಲ್ಲ ಕಾಪಾಡಬೇಕು, ದೇಶದವರೆಲ್ಲರನ್ನೂ ಕಾಪಾಡಬೇಕು. ಅದರಲ್ಲಿ ನೀವು ಒಬ್ರು ಎಲ್ಲರಲ್ಲಿ. ಯಾಕಂದ್ರೆ ಇವರೆಲ್ಲ ಬಂದ್ಬಿಟ್ಟು ಮಡಿವಾಳ ಮಾಚಿದೇವರೆಲ್ಲ ಬಂದ್ಬಿಟ್ಟು ಅವರು ಒಂದು ಸಮಾಜ ಅಂತಾನೆ ಮಾಡಿರಲ್ಲ, ಅವರು ಸಮಾಜ ಅಂತ ಕೆಲಸ ಮಾಡಿರಲ್ಲ. ಅವರು ಅವರು ಸಮಾಜದ ವ್ಯಕ್ತಿಯಾಗಿದ್ರು ಅವರು ದೇ ಎಲ್ಲ ಪಬ್ಲಿಕ್ ಎಲ್ಲರಿಗೋಸ್ಕರ ಯಾವ ಸಮಾಜ ಆದ್ರೂ ನಮ್ಮ ಸಮಾಜ ಅಂತ ಮಾಡಿರುವಂಥ ದೇವರುಗಳು ಅವರೆಲ್ಲ. ಕಣ್ಣಿಗೆ ಕಾಣಿಸುವಂಥ ದೇವರು ಅವರು, ಕಾಣಿಸದೇ ಇರೋ ದೇವರುಗಳು ಬೇರೆ ಇದ್ದಾರೆ, ಕಣ್ಣಿಗೆ ಕಾಣಿಸುವಂಥ ದೇವರು ಅವರೆಲ್ಲ. ಅಂತ ಅವ್ರ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ನಿಮಗೇನು ಎರಡು ಕೆಲಸಗಳು ನೀವು ಹೇಳಿದ್ದೀರಾ, ಖಂಡಿತವಾಗಲೂ ನಿಮ್ಮ ಇದರಲ್ಲಿ ಬಡತನದಲ್ಲಿ ಯಾರಿದ್ದಾರೋ ಮನೆಯೇ ಇಲ್ಲ ಅನ್ನೋರಿಗೆ ಮನೆ ಕೊಡುವಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಅದೇ ರೀತಿಯಲ್ಲಿ ನೀವೇನು ಸಮುದಾಯ ಭವನ ಕಟ್ಟಬೇಕು ಅಂತಿದ್ದೀರೋ, ಹಾಸ್ಟೆಲ್ ಕಟ್ಟಬೇಕು ಅಂತಿದ್ದೀರೋ, ನೀವು ಯಾವ್ದು ಕಟ್ಟಬೇಕು ಅಂತಿದ್ದೀರೋ, ಸರ್ಕಾರದಿಂದನೂ ಹಣ ಕೊಡಿಸುವಂಥ ಜವಾಬ್ದಾರಿ ನಂದು, ನಮ್ಮ ಅನಿಲ್ ಅನ್ನೋದು, ಗೋವಿಂದರಾಜನ್ ಅವ್ರದ್ದು. ನಾವು ಮೂರು ಜನ ಇದ್ದೀವಿ. ಇವಾಗ ಗೋವಿಂದರಾಜನ್ ಅವ್ರಿಗೆ ಅದೇ ಹೇಳಿದೆ ನಾನು ಕುತ್ಕೊಂಡು, ಅಣ್ಣ ಈ ಸತಿ ಅಸೆಂಬ್ಲಿ ನಡೆಯುವಾಗ ಏನೇನು ಸಮಸ್ಯೆಗಳಿದೆಯೋ ನಮ್ಮದು, ನೀವು ನಾವು ಅನಿಲ್ ಅಣ್ಣ ಅವರು, ನಜೀರ್ ಅಣ್ಣ ಅವರು, ನಾವು ನಾಲ್ಕು ಜನ ಡೈಲಿ ಒನ್ ಒನ್ ಅವರ್ ಎಲ್ಲರನ್ನು ಮೀಟ್ ಮಾಡಿ ಎಲ್ಲೆಲ್ಲಿ ಏನೇನು ಫೈಲ್ಸ್ ಎಲ್ಲ ಕ್ಲಿಯರ್ ಮಾಡಿಸ್ಬೇಕು ಅಂತೆ. ನಾನು ಡೈಲಿ ಎರಡು ಅವರ್ ಇರ್ತೀನಪ್ಪ, ನಾನು ಬರ್ತೀನಿ ಜೊತೆಗೆ ಅಂದ್ರು ಗೋವಿಂದರಾಜನ್ ಅವರು. ಆ ರೀತಿಲಿ ಈ ಸರಿ ನಾವಿದ್ದು ಈ ಕೆಲಸಗಳೆಲ್ಲ ಮಾಡ್ಸೋದು ಮಾಡಿಸ್ತೀವಿ. ಸಮುದಾಯ ಭವನನ ಹಾಸ್ಟ್ಲ ನೀವು ತೀರ್ಮಾನ ಮಾಡ್ಕೊಂಡ್ರಿ, ಅದಕ್ಕೆ ದುಡ್ಡು ಕೊಡೋಕೆ ನಾವು ರೆಡಿ ಇದ್ದೀವಿ, ಸರ್ಕಾರದಿಂದ ದುಡ್ಡು ತಗೊಂಬರೋದಕ್ಕೆ ನಾವು ರೆಡಿ ಇದ್ದೀವಿ. ಒಂದೇ ದಿವಸದಲ್ಲಿ ತರ್ತೀವಿ. ಯಾರು ಮನೆಗಳಿಲ್ಲ ಹೇಳಿ, ಖಂಡಿತವಾಗ್ಲೂ ಅವ್ರು ಮನೆ ಮಾಡ್ಕೊಡುವಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರಲ್ಲಿನೂ ನಾನು ಮನವಿ ಮಾಡ್ತೀನಿ. ಏನು ನಮ್ಮ ನಗರಸಭೆ ಅಧ್ಯಕ್ಷರು ತುಂಬ ಆ್ಯಕ್ಟಿವ್ ಆಗಿದ್ರು ಐದು ತಿಂಗಳಿಂದ.
ಡೆವಲಪ್ಮೆಂಟ್ ಮಾಡ್ಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಆಗಬೇಕು. ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಸಪೋರ್ಟ್ ಇದೀವಾಗ. ನಾವು ದುಡ್ಡು ತರಿಸ್ಕೊಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲವನ್ನೂ ಮಾಡ್ಕೊಡ್ತೀವಿ ನಾವು. ಆಮೇಲೆ ಯಾವುದೇ ಇಂಥ ಚಿಕ್ಕ ಚಿಕ್ಕ ಸಮುದಾಯಗಳಿಗೆ ಏನಾದರೂ ಖಾತೆ ಹಾಕಬೇಕು, ಇಂಥದ್ದು ಹಾಕಬೇಕು, ಜಮೀನುಗಳದ್ದು ಇಂಥ ಸಮಸ್ಯೆಗಳಿದ್ದಾಗ ನಿಮ್ಮನ್ನು ಬಂದು ಕಾಣಿದಾಗ ಅವ್ರಿಗೆಲ್ಲ ಮಾಡಿಕೊಡಿ, ಇನ್ನೂ ಒಳ್ಳೇದಾಗುತ್ತೆ, ಲೈಫ್ ಲಾಂಗ್ ನೆನೆಸ್ಕೊಳ್ತಾರೆ ನಮ್ಮನ್ನೆಲ್ಲ ಅಂತ ಹೇಳ್ತಾ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸಿ ನಾನು ಮಾತನ್ನು ನಿಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಡಿವಾಳ ಮಾಚಿದೇವರು ಜಯಂತಿಯ ಎಲ್ಲರಿಗೂ ಶುಭಾಶಯಗಳು, ಹಬ್ಬದ ಶುಭಾಶಯಗಳು.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.